ನೋಡಿ, ಯಾರಿಗಾದರೂ ಮನೆ ಮುಂದೆ ತುಂಬ ಹಾವುಗಳು ಓಡಾಡ್ತಿದೆ, ಮನೆ ಒಳಗಡೆ ನುಗ್ಗಿಬಿಟ್ರೆ ಏನಪ್ಪ ಗತಿ ಅಂಥೇಳಿ ಯಾರಾದರೂ ಭಯ ಪಡೋರಿದ್ದರೆ ಅಂಥವ್ರಿಗೆ ನಾನು ಒಳ್ಳೆ ಇನ್ಫಾರ್ಮೇಷನ್ ಕೊಡೋಣ ಅನ್ಕೋತಾ ಇದ್ದೀನಿ. ಮನೆ ಬಾಗಿಲಿಗೆ asthika ಅಂತ ಬರೆದ್ರೆ ಸಾಕು, ಖಂಡಿತ ಬರಲ್ಲ ಹಾವು. ಯಾಕೆ ಅಂತಂದರೆ ಇದೇ ಥರ ಒಬ್ರಿಗೆ ಮನೆ ಮುಂದೆ ತುಂಬ ಹಾವುಗಳು ಓಡಾಡ್ತಿತ್ತಂತೆ, ತುಂಬ ಭಯ ಪಡ್ತಿದ್ರು, ಮನೆ ಒಳಗೂ ನುಗ್ಗಿಬಿಟ್ಟಿತ್ತಂತೆ ಒಂದು ಸತಿ ಅಂತೂ. ಹೀಗೆ ನಮ್ಮ ತಾಯಿ ಹತ್ರ ಅವ್ರು ಹೇಳಿದ್ದಕ್ಕೆ ನಮ್ಮಮ್ಮ ಈ ವಿಷಯ ಹೇಳಿದರು. ಆಮೇಲೆ ಅವ್ರ ಮನೆ ಬಾಗಿಲು ಮುಂದೆ asthika ಅಂತ ಬರೆದ್ರು. ಬರೆದ ಮೇಲೆ ಮನೆ ಬಾಗಿಲ ಹತ್ರ ಬಂದರೂ ಕೂಡ ಒಳಗಡೆ ಬಂದಿರಲಿಲ್ವಂತ ಆ ಹಾವು. ಹಾಗಾಗಿ ನಿಮಗೂ ಯೂಸ್ ಆಗತ್ತೆ ಅಂತ ಹೇಳ್ತಿದ್ದೀನಿ. ನೋಡಿ, ಅದೇ ಥರ ಬರೀ, ವರ್ಕ್ ಆಗತ್ತೆ. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ.